ನನ್ನ ಕತೆ ನಿಮ್ಮ ಭಾವ ಚಾನಲ್ಗೆ ಸ್ವಾಗತ. ತಗೊಳ್ಳಿ ಮಾತ್ರೆ ಎಂದವಳು ಅವನ ಕೈಗೆ ನೀರಿನ ಗ್ಲಾಸ್ ಮಾತ್ರೆ ಕೊಟ್ಟಳು. ಅವ ನುಂಗಿದ. ಈ ಕ್ರೀಮ್ ಹಚ್ತೀನಿ ಕುತ್ಕೊಳ್ಳಿ ಎಂದಳು. ಅವ ಸರಿಯಾಗಿ ಎದ್ದು ಕುಳಿತ. ಅವನ ಮುಂದೆ ಕುಳಿತ ಪೂರ್ಣ ಅವನ ಕೊರಳಲ್ಲಿ, ಎದೆಯ ಮೇಲೆ ಆಗಿದ್ದ ಗುಳ್ಳೆಗಳಿಗೆ ಕ್ರೀಮ್ ಹಚ್ಚುತ್ತ ಕುಳಿತಳು ನಿಧಾನವಾಗಿ. ಅವ ಅವಳನ್ನೇ ನೋಡುತ್ತ ಕುಳಿತ. ನಿನ್ನ ಹತ್ರ ಸೇವೆ ಮಾಡಿಸ್ಕೊಳ್ಳೋದಕ್ಕಾದರೂ ನನಗೆ ಏನಾದರೂ ಆಗ್ತಿರಬೇಕು ಅಲ್ವಾ ಎಂದನಷ್ಟೇ. ತಕ್ಷಣ ಅವನ ಭುಜಕ್ಕೊಂದು ಪೆಟ್ಟು ಕೊಟ್ಟಳು ಛಟ್ ಎಂದು. ಅಮ್ಮ ನನಗೆ ಹೊಡಿತೀಯೇನೆ ಶುಗರ್ಲೆಸ್ ಎಂದ ಗದರುವಂತೆ. ಮತ್ತೆ ಏನದು ನಿಮ್ಮ ಮಾತು? ನಿಮಗೇನು ಸೇವೆ ಮಾಡಬೇಕೋ ಹೇಳಿ ಮಾಡ್ತೀನಿ. ಆದರೆ ಹೀಗೆ ಏನೋ ಆಗಲಿ ಅಂತ ಬಯಸಬೇಡಿ ನೀವು ಎಂದಳು. ಅವಳ ಕಾಳಜಿ ಖುಷಿ ಎನ್ನಿಸಿತವನಿಗೆ. ಹೌದು, ನಿನ್ನ ಪ್ರಶ್ನೆಗೆಲ್ಲ ಉತ್ತರ ಸಿಕ್ತಾ ನಿನಗೆ? ಜ್ಞಾಪಿಸಿ ಕೇಳಿದ ಮಧ್ಯಾಹ್ನ ಅವಳು ಕೇಳಿದ್ದ ಪ್ರಶ್ನೆಗಳನ್ನು. ಹಾಂ, ಕೊಡಬೇಕೋ ಬೇಡವೋ ಅನ್ನೋ ಥರ ಉತ್ತರ ಕೊಟ್ಟಿದ್ದೀರಲ್ಲ ಎಂದಳು. ಸರಿಯಾಗಿ ಉತ್ತರ ಕೊಟ್ಟಿದ್ದೀನಿ ನಾನು ಎಂದನವ. ಅದೇ ಸಮಯಕ್ಕೆ ಶರಾವತಿ ಒಳಬಂದರು ಮತ್ತೆ ಮಗನನ್ನು ಕಾಣಲು. ಮಾತ್ರೆ ತಗೊಂಡಿದೀಯಾ? ಈಗ ಏನೂ ತೊಂದರೆ ಇಲ್ಲ ತಾನೆ ಎಂದು ಕೇಳಿದರು ಅವನ ಮುಂದೆ ನಿಂತು. ಇಲ್ಲ ಅಮ್ಮ ಎಂದ. ಪೂರ್ಣ ಅವನ ಕೊರಳ ಸುತ್ತಲೂ ಕ್ರೀಮ್ ಹಚ್ಚಿ ಮೇಲೆದ್ದು ನಿಂತು ಕ್ರೀಮ್ ಹಚ್ಚಿದ್ದೀನಿ ಅತ್ತೆ ಎಂದಳು. ಸರಿ, ಊಟ ಮಾಡೋಣ ಬನ್ನಿ ಇಬ್ಬರು ಎಂದರು. ನನಗೆ ಬೇಡ ಅಮ್ಮ ಎಂದ ಭಾರ್ಗವ್. ಮಾತ್ರೆ ತಗೊಂಡಿದ್ಯಾ ಭಾರ್ಗವ್, ಹೊಟ್ಟೆ ಹಸಿವಾಗುತ್ತೆ, ಸ್ವಲ್ಪ ಊಟ ಮಾಡು ಬಾ ಎಂದು ಅವರು ಕರೆದಾಗ ಮೇಲೆದ್ದು ಅವರ ಜೊತೆಯೇ ಕೆಳಗಿಳಿದು ಬಂದ. ಎಲ್ಲರ ಜೊತೆ ಕುಳಿತು ಊಟ ಮಾಡಿ ಮತ್ತೆ ಕೋಣೆ ಸೇರಿದ. ಅವನ ಯೋಚನೆಗಳಿಗಿನ್ನೂ ಅಂತ್ಯ ಆಗಿರಲಿಲ್ಲ. ನನ್ನ ಫ್ಯಾಮಿಲಿಗೇನೂ ತೊಂದರೆ ಮಾಡಿಲ್ಲ ಅವರು, ಅಂದರೆ ಅವ್ರ ಉದ್ದೇಶ ನಾನೊಬ್ಬನೇನಾ? ಆದರೆ ಯಾರು ಈ ಮುಖನೇ ಕಾಣದಿರೋ ಶತ್ರು ಎಂದು ಯೋಚಿಸುತ್ತಾ ಕುಳಿತಾಗ ತನ್ನ ಎಲ್ಲ ಕೆಲಸ ಮುಗಿಸಿ ಕೋಣೆಗೆ ಬಂದಳು ಪೂರ್ಣ. ಮಲಗಿಲ್ವ ಇನ್ನೂ ನೀವು? ಕೇಳಿದಳು ಅವನ ಪಕ್ಕದಲ್ಲಿ ಬಂದು. ಅವಳ ಲಕ್ಷ್ಯವೆಲ್ಲ ಅವನ ಕೊರಳ ಬಳಿಯೇ ಇತ್ತು. ನಿದ್ದೆ ಬಂದಿಲ್ಲ ಇನ್ನು ಎಂದ. ಇನ್ನೊಂದು ಸರಿ ಕ್ರೀಮ್ ಹಚ್ತೀನಿ, ಆಮೇಲೆ ಮಲ್ಕೊಳ್ಳಿ ಎಂದವಳು ಕ್ರೀಮ್ ಹಚ್ಚುತ್ತಾ ಕುಳಿತಳು ಅವನ ಮುಂದೆ. ನನ್ನ ಮೇಲೆ ಇಷ್ಟೊಂದು ಕಾಳಜಿ ಯಾಕೆ ನಿನಗೆ? ಕೇಳಿದ ಭಾರ್ಗವ್ ಅವಳನ್ನೇ ನೋಡುತ್ತಾ. ಮಧ್ಯಾಹ್ನ ನೀವೇ ಹೇಳಿದ್ರಲ್ಲ, ನಾನು ನಿಮ್ಮ ಹೆಂಡತಿ, ನೀವು ನನ್ನ ಗಂಡ ಅಂತ, ಅಂದಮೇಲೆ ಕಾಳಜಿ ಇದ್ದೇ ಇರುತ್ತೆ ಎಂದವಳು ತನ್ನ ಪ್ರೀತಿಯ ಸುಳಿವನ್ನು ಅವನಿಗೆ ಬಿಟ್ಟು ಕೊಡದವಳು. ಬರೀ ಕಾಳಜಿನಾ ಜೊತೆಗೆ ಪ್ರೀತಿನೂ ಇದೆಯಾ? ನೇರವಾಗಿ ಕೇಳಿದ. ಅವಳಂತೆ ಹೆದರುವವನಲ್ಲ ಅವ ಏನೇ ಕೇಳಲು. ಆದರೆ ಅವನ ಪ್ರಶ್ನೆಗೆ ಕೈ ಮಾಡುವ ಕೆಲಸ ನಿಲ್ಲಿಸಿ ಅವನನ್ನೇ ನೋಡಿದಳು ಪೂರ್ಣ. ನಿನಗೆ ಕೇಳ್ತಿದ್ದೀನಿ ಪೂರ್ಣ ಎಂದ ಅವಳನ್ನು ಎಚ್ಚರಿಸುವಂತೆ. ಹಾಂ ಎಂದು ಎಚ್ಚೆತ್ತವಳು ಅವನೆದೆಯ ಮೇಲೆ ಕ್ರೀಮ್ ಸವರಿ ಮಲ್ಕೊಳ್ಳಿ ಈಗ ಎಂದು ಮೇಲೆದ್ದಳು. ಮನದಲ್ಲಿರುವ ಪ್ರೀತಿಯನ್ನು ಹೇಳುವ ಧೈರ್ಯವಿಲ್ಲ ಅವಳಿಗೆ.
ನನ್ನ ಪ್ರಶ್ನೆಗೆ ಉತ್ತರ ಕೊಡಲಿಲ್ವಲ್ಲ ನೀನು ಎಂದ ಅವಳನ್ನೇ ನೋಡುತ್ತ. ಯಾವ ಪ್ರಶ್ನೆ ಉತ್ತರ ಏನೂ ಬೇಡ ಮಲ್ಕೊಳ್ಳಿ ಎಂದಾಗ ಅವಳು ಏನೂ ಹೇಳುವುದಿಲ್ಲ ಎಂದು ತಿಳಿದು ದಿಂಬಿಗೆ ತಲೆಯಿಟ್ಟ ಅವ. ಅವನ ಪಕ್ಕದಲ್ಲಿ ಬಂದು ಮಲಗಿದ ಪೂರ್ಣ, ರಾತ್ರಿ ನಿಮಗೆ ಏನೇ ಬೇಕಾದರೂ ಮತ್ತೆ ಕೆರೆತ ಏನಾದರೂ ಶುರು ಆದರೆ ನನ್ನನ್ನು ಎಬ್ಬಿಸಿ ಎಂದಳು. ಹಾಂ, ನಿನ್ನನ್ನೇ ಎಬ್ಬಿಸ್ತೀನಿ ಎಂದವ ಕಣ್ಮುಚ್ಚಿದ. ಅವನನ್ನೇ ನೋಡುತ್ತಾ ಕಣ್ಮುಚ್ಚಿದಳು ಪೂರ್ಣ. ಭಾವನ್ಗೆ ಡಸ್ಟ್ ಅಲರ್ಜಿ ಯಾವಾಗಿನಿಂದ ಇದೆ? ಕೇಳಿದಳು ಅಮೃತ ಆಯುಷ್ಗೆ. ಚಿಕ್ಕಂದಿನಿಂದನೂ ಇದೆ ಯಾಕೆ? ಯಾಕಿಲ್ಲ, ನೀವಿಬ್ಬರೂ ಅವಳಿ ಜವಳಿ ಆದರೂ ನಿಮ್ಮಿಬ್ಬರಲ್ಲೂ ಎಷ್ಟು ವ್ಯತ್ಯಾಸ ಇದೆ ಅಲ್ವಾ? ಅವರಿಗೆ ಕೋಪ ಜಾಸ್ತಿ, ಹಠ ಜಾಸ್ತಿ. ನಿಮಗೆ ತಾಳ್ಮೆ ಜಾಸ್ತಿ. ನೀವು ನಮ್ಮ ಹಾಗೆ ನಾರ್ಮಲ್ ಇದ್ದೀರಾ, ಅವರು ಎಂದವಳು ಮುಂದೆ ಹೇಳದೆ ಅವನನ್ನೇ ನೋಡಿದಳು. ಅಣ್ಣನೂ ನಾರ್ಮಲ್ ಆಗೇ ಇದ್ದಾನೆ. ಅವನ ದೇಹ ಸ್ವಲ್ಪ ಸೂಕ್ಷ್ಮ ಅಷ್ಟೇ. ಸಹಜವಾಗಿಯೇ ಎಂದ ಆಯು ಅವಳ ಮಾತನ್ನು ಪೂರ್ತಿಗೊಳಿಸಿದ. ಅಕ್ಕ ಭಾವ ಇಬ್ಬರೂ ಈಗ ಮೊದಲಿನ ಥರ ಜಗಳ ಮಾಡೋದಿಲ್ಲ ಅಲ್ವಾ ಆಯು? ಇಬ್ಬರೂ ಖುಷಿಯಾಗಿದ್ದಾರೆ ಅನ್ಸುತ್ತೆ ಎಂದಳು ಅವನೆದೆಯ ಮೇಲೆ ಕೈ ಹಾಕಿ ಅವನಿಗೆ ಸನಿಹವಾಗಿ. ಹಾಂ, ಅವರಿಬ್ಬರೂ ಖುಷಿಯಾಗಿದ್ರೆ ನಾವಿಬ್ಬರೂ ಖುಷಿಯಾಗಿದ್ದಾಗೆ ಎಂದವ ಅವಳ ಮೇಲೆ ಬಾಗಿ ಅವಳ ಮೊಗದ ಸನಿಹ ಬಂದ. ಹೌದಾ ಎಂದಳು ಅಮೃತ ಅವನನ್ನೇ ಪ್ರೀತಿ ತುಂಬಿದ ಕಂಗಳಿಂದ ನೋಡುತ್ತ. ಹೌದು ಎಂದ ಆಯುಷ್ ಅವಳ ಕೆನ್ನೆಗೊಂದು ಮುತ್ತಿಟ್ಟು ಅವಳ ಮೊಗವನ್ನು ಮುದ್ದಿಸಲು ಶುರು ಮಾಡಿದ. ಅವನ ಮುತ್ತಿನ ಬಿಸಿಗೆ ಮೈ ಮರೆಯುತ್ತಿದ್ದ ಅಮೃತ ಅವನ ತಲೆಗೂದಲಲ್ಲಿ ಕೈ ಬೆರಳಾಡಿಸುತ್ತ ಅವನಿಗೆ ತನ್ನಂದದ ಊಟವನ್ನು ಬಡಿಸಲು ಸಜ್ಜಾಗಿದ್ದಳು. ಅವಳ ಮೊಗ ಮುದ್ದಿಸಿ ಅವಳ ಅಧರಗಳ ಜೇನು ತಿಂದು ಕೊರಳಲ್ಲಿ ಮುಖ ಹುದುಗಿಸಿದ ಆಯುಷ್ ನಿಮಿಷಗಳ ನಂತರ ಅವಳಿಂದ ಸರಿದು ಬಿಟ್ಟ ತಕ್ಷಣ. ಏನಾಯಿತು? ಕೇಳಿದಳು ಅಮೃತ ಅರಿಯದೆ. ಈಗಲೇ ಸಂಸಾರ ಶುರು ಮಾಡೋ ಹಾಗಿಲ್ಲ ಅಮ್ಮು, ಕಂಟ್ರೋಲ್ ಎಂದ ಅವಳೆದೆಯ ಮೇಲೆ ಕೈಯಿಟ್ಟು ಮಲಗಿ. ಅಕ್ಕ ಭಾವ ಈಗ ಖುಷಿಯಾಗಿದ್ದಾರಲ್ಲ ಅಂದಮೇಲೆ ನಾವ್ಯಾಕೆ ಸಂಸಾರ ಶುರು ಮಾಡಬಾರ್ದು? ಅಸಹನೆಯಿಂದ ಕೇಳಿದಳು. ಇನ್ನೂ ಸ್ವಲ್ಪ ದಿನ ಅಮ್ಮು, ಅವರಿಬ್ಬರ ಮಧ್ಯೆ ಈಗ ಎಲ್ಲ ಸರಿ ಹೋಗ್ತಿದೆ ಅಲ್ವಾ ಎಂದ. ಏನೂ ಮಾತನಾಡದ ಅಮೃತಾಳಿಗೆ ಕೋಪ ಬಂದಿತ್ತು ನಿರಾಸೆಯಾಗಿದ್ದಕ್ಕೆ. ಭಾರ್ಗವನಿಂದ ತನ್ನ ಖುಷಿಗೂ ತೊಂದರೆ ಎಂಬ ಕೋಪ ಅವಳಲ್ಲಿ. ನಿಮ್ಮನ್ನು ಹೇಗೆ ಒಪ್ಪಿಸ್ಬೇಕು ಅಂತ ನನಗೆ ಚೆನ್ನಾಗಿ ಗೊತ್ತಿದೆ. ಮುಂದಿನ ವಾರ ನನ್ನ ಬರ್ತ್ಡೇ ಅಲ್ವಾ? ನಿಮ್ಮ ಜೊತೆ ನನ್ನ ಮೊದಲನೇ ಬರ್ತ್ಡೇ. ಈಗ ಕಳೆದು ಹೋಗೋ ಈ ರಾತ್ರಿನ ಆಗ ಉಡುಗೊರೆಯಾಗಿ ಕೇಳ್ತೀನಿ ಎಂದವಳು ಅವನನ್ನಪ್ಪಿ ನಿದ್ದೆಗೆ ಜಾರಿದಳು. ರಾತ್ರಿಯ ಒಂದು ಗಂಟೆ ಆಗಿತ್ತೇನೋ. ಅಮ್ಮ ಎಂದು ಚೀರಿದ ಭಾರ್ಗವ್ ಎದ್ದು ಕುಳಿತು ಬಿಟ್ಟ ತಕ್ಷಣ. ಅವ ಚೀರಿದ ಧ್ವನಿಗೆ ಪಕ್ಕದಲ್ಲೇ ಮಲಗಿದ್ದ ಪೂರ್ಣ ಕೂಡ ಗಾಬರಿಯಿಂದ ಎದ್ದು ಕುಳಿತು ಭಾರ್ಗವ್ ಏನಾಯಿತು ಎಂದು ಕೇಳಿದಳು. ಅವ ಮಾತನಾಡದೆ ಉಸಿರು ಹೊರಹಾಕುತ್ತ ಕುಳಿತ. ಮಂಚದಿಂದ ಕೆಳಗಿಳಿದು ಅವನ ಬಳಿ ಬಂದು ಗ್ಲಾಸಿಗೆ ನೀರು ಸುರಿದು ಕೊಟ್ಟಳು. ಅವನಿಗೆ ಕೆಟ್ಟ ಕನಸು ಬಿದ್ದಿರಬೇಕೆಂದು ಅರಿತು.
ಅವ ಬೆವರಿದ್ದ. ಅವನ ಎದೆ, ಕೊರಳಲ್ಲಿ ನೀರಿಳಿಯುತ್ತಿತ್ತು. ಎ. ಸಿ ಬೇಡವೆಂದು ಪೂರ್ಣ ಆಫ್ ಮಾಡಿದ್ದಳು. ಅವಳೆಣಿಕೆಯಂತೆ ಅವನಿಗೆ ಎಚ್ಚರವಾಗಿದ್ದು ಬಿದ್ದ ಕೆಟ್ಟ ಕನಸಿಗೆ. ಯಾರೋ ಶರಾವತಿಯವರನ್ನು ಕಟ್ಟಿ ಹಾಕಿ ಹಿಂಸೆ ಕೊಡುತ್ತಿರುವ ಕನಸದು. ರಾತ್ರಿ ತನ್ನ ಕುಟುಂಬದವರಿಗೇನಾದರೂ ತೊಂದರೆಯಾದರೆ ಎಂದು ಯೋಚಿಸುತ್ತಲೇ ಮಲಗಿದ್ದನಲ್ಲ, ಅದೇ ಕನಸಾಗಿತ್ತು. ಆ ಕನಸಿಗೆ ಭಯಬಿದ್ದವ ಎದ್ದು ಕುಳಿತಿದ್ದ. ಏನಾಯ್ತು ಭಾರ್ಗವ್? ಮತ್ತೆ ಕೇಳಿದಳು ಅವನ ಮುಂದೆ ಕುಳಿತು. ಕೆಟ್ಟ ಕನಸು. ನಾನು ಒಂದ್ಸರಿ ಅಮ್ಮನ್ನ ನೋಡ್ಬರ್ತೀನಿ ಎಂದವನೇ ಮಂಚದಿಂದ ಕೆಳಗಿಳಿದು ಕೋಣೆಯ ಹೊರಬಂದ. ಪೂರ್ಣ ಅವನ ಹಿಂದೆಯೇ ಬಂದಳು ಶರಾವತಿಯವರ ಕೋಣೆಯವರೆಗೂ. ಅವ ಸದ್ದಿಲ್ಲದಂತೆ ಅವರ ಕೋಣೆಯ ಬಾಗಿಲು ದೂಡಿ ನೋಡಿದ. ನಿದ್ದೆಯಲ್ಲಿದ್ದರು ಶರಾವತಿ. ಅವರನ್ನು ಕಂಡ ಭಾರ್ಗವ್ ನೆಮ್ಮದಿಯಿಂದ ನಿಟ್ಟುಸಿರು ಬಿಟ್ಟು ಮತ್ತೆ ತನ್ನ ಕೋಣೆಗೆ ಸೇರಿದ. ಅವನ ಹಿಂದೆಯೇ ಬೆಕ್ಕಿನ ಮರಿಯಂತೆ ಬಂದ ಪೂರ್ಣ ಅವನ ಕೊರಳತ್ತ ಒಮ್ಮೆ ಗಮನ ಹರಿಸಿ, ಈಗ ಉರಿ ಕಡಿಮೆ ಆಗಿದೆಯಾ? ಕೆರೆತ ಇದ್ರೆ ಹೇಳಿ, ಕ್ರೀಮ್ ಹಚ್ತೀನಿ ಎಂದಳು. ಹಾಗೇನಿಲ್ಲ, ಎ ಸಿ ಆನ್ ಮಾಡು ಎಂದವ ಮಂಚಕ್ಕುರುಳಿದ. ಅವನ ಪಕ್ಕದಲ್ಲೇ ಮಲಗಿದಳು ಪೂರ್ಣ ಎ ಸಿ ಆನ್ ಮಾಡಿ. ಸೂರು ನೋಡುತ್ತಿದ್ದನವ ಕಣ್ಮುಚ್ಚದೆ. ಏನ್ ಕನಸು ಬಿದ್ದಿತ್ತು? ಕೆಟ್ಟ ಕನಸಾ? ಕೇಳಿದಳು ಮಾತಿಗೆ ಅವನತ್ತ ತಿರುಗಿ. ಹಾಂ, ಅಮ್ಮನಿಗೆ ಯಾರೋ ತೊಂದರೆ ಕೊಟ್ಟಿರೋ ಥರ ಕನಸು ಬಿದ್ದಿತ್ತು ಎಂದವ ಅವಳ ಇನ್ನೂ ಸನಿಹಕ್ಕೆ ಬಂದ. ಅವನನ್ನೇ ನೋಡಿತು ಹುಡುಗಿ. ನನ್ನ ಫ್ಯಾಮಿಲಿಗೆ ಏನೂ ತೊಂದರೆ ಆಗಬಾರ್ದು ಪೂರ್ಣ ಎಂದವನ ಮನದಲ್ಲಿ ಸಣ್ಣ ಆತಂಕವಿತ್ತು. ಈ ಮೈಸೂರಿನ ಕಿಂಗ್ ಭಾರ್ಗವ್ ಶರ್ಮನ ಫ್ಯಾಮಿಲಿ ಮುಟ್ಟೋ ಧೈರ್ಯ ಯಾರಿಗಿದೆ? ಆ ಥರ ಏನೂ ಆಗೋದಿಲ್ಲ, ಮಲ್ಕೊಳ್ಳಿ ಎಂದಳು ಅವನಿಗೆ ಧೈರ್ಯ ಹೇಳುವಂತೆ. ಅವಳ ಚಂದದ ಮಾತಿಗೆ ತುಟಿಯಂಚಲ್ಲಿ ನಕ್ಕವ ಅವಳ ಕೈಗೆ ತನ್ನ ಕೈ ಬೆಸೆದ. ಅವನ ಆ ಹಿಡಿತದಲ್ಲಿ ಅವಳು ತನ್ನ ಜೊತೆ ಇರುವಳೆಂಬ ನಂಬಿಕೆ ಇತ್ತು, ಪ್ರೀತಿ ಇತ್ತು, ಧೈರ್ಯವಿತ್ತು. ಅವನ ಪ್ರೀತಿಗೆ ನಗುತ್ತಲೇ ತನ್ನ ಸೆರಗಿನ ಅಂಚಿಂದ ಅವನ ಕೊರಳಲ್ಲಿ ಹನಿಯಾಗಿ ನಿಂತಿದ್ದ ಬೆವರನ್ನು ಒರೆಸಿದಳು. ಅವ ನಿದ್ದೆಗೆ ಜಾರಿದ ಮತ್ತೆ. ಅವನನ್ನೇ ನೋಡುತ್ತಾ ಮಲಗಿದಳು ಪೂರ್ಣ. ಮಾರನೇ ದಿನ ಆಫೀಸಿಗೆ ಬರುತ್ತಿದ್ದಂತೆ ತನ್ನ ಪತ್ತೇದಾರಿ ಶುರು ಮಾಡಿದ್ದ ಭಾರ್ಗವ್. ಹಿಂದಿನ ದಿನವಿದ್ದ ತುರಿಕೆ, ಅಲರ್ಜಿ ಎಲ್ಲ ಕಡಿಮೆಯಾಗಿತ್ತು ಅವನಿಗೆ. ಮನೆಯವರೆಲ್ಲ ಅವನ ಆರೋಗ್ಯದ ಬಗ್ಗೆ ವಿಚಾರಿಸಿದ್ದರು. ಆದರೆ ಅವ ತನ್ನ ಶತ್ರುವನ್ನು ಪತ್ತೆ ಹಚ್ಚುವಲ್ಲಿದ್ದ. ಆಫೀಸಿಗೆ ಬಂದಾಗ ಕಂಟಿ ಹಿಂದಿನ ದಿನ ಅವ ಹೇಳಿದಂತೆಯೇ ಆ ರೆಸ್ಟೋರೆಂಟಿನ ಸಿಸಿಟಿವಿ ರೆಕಾರ್ಡ್ ತೆಗೆದುಕೊಂಡು ಬಂದಿದ್ದ. ತಾನು ಆ ರೆಸ್ಟೋರೆಂಟಿಗೆ ಹೋಗಿದ್ದಾಗಿನಿಂದ ರೆಕಾರ್ಡ್ ನೋಡುತ್ತ ಕುಳಿತ ಭಾರ್ಗವ್ ಲ್ಯಾಪ್ಟಾಪ್ನಲ್ಲಿ. ಯಾವಾಗ ಅವನ ಮೀಟಿಂಗ್ ಮುಗಿಯಿತೋ ಆಗ ಅದೇ ರೆಸ್ಟೋರೆಂಟ್ ಒಳಗೆ ಕಾಲು ಎಡವಿ ತನ್ನ ಮೇಲೆ ಬಿದ್ದಿದ್ದ ವ್ಯಕ್ತಿ ಒಳಬಂದ. ಆತ ಯಾವಾಗ ಭಾರ್ಗವ್ನ ಮೇಲೆ ಬಿದ್ದನೋ ಆಗ ಭಾರ್ಗವ್ನ ಕೊರಳನ್ನು ಬೇಕೆಂದೇ ಸವರಿದ್ದ. ಅದು ಸಿಸಿಟಿವಿಯ ರೆಕಾರ್ಡ್ನಲ್ಲಿ ಸ್ಪಷ್ಟವಾಗಿ ಕಂಡಿತ್ತು. ಆದರೂ ಭಾರ್ಗವ್ ಮತ್ತೊಮ್ಮೆ ಝೂಮ್ ಮಾಡಿ ನೋಡಿದ. ಬಿದ್ದವನ ಕೈಗಳಿಗೆ ಗ್ಲೌಸ್ ಇದ್ದವು. ಅದನ್ನು ಅವನ ಕೊರಳಿಗೆ ಸವರುತ್ತ ಅವ ಹಿಂದೆ ಸರಿದಿದ್ದ. ಎಸ್, ಇವ್ನೇ ಏನೋ ಮಾಡಿದಾನೆ ಎಂದ ಭಾರ್ಗವ್ ಕೋಪಗೊಂಡ ತಕ್ಷಣ. ಏನಾಯಿತು ಅಣ್ಣ? ಕೇಳಿದ ಕಂಟಿ. ಯಾರೋ ನನ್ನ ಹಿಂದೆ ಬಿದ್ದಿದ್ದಾರೆ ಕಂಟಿ. ನೋಡಿಲ್ಲಿ, ನಿನ್ನೆ ನಾನು ರೆಸ್ಟೋರೆಂಟ್ನಲ್ಲಿದ್ದಾಗ ಕಾಲೆಡವಿ ನನ್ನ ಮೇಲೆ ಬಿದ್ದೋನು ನನ್ನ ಕೊರಳಿಗೆ ತನ್ನ ಕೈ ಬೇಕಂತಾನೆ ಸವರಿದಾನೆ. I think ಏನೋ ಅಲರ್ಜಿ ಆಗೋ ಥರ ಪೌಡರ್ ಏನಾದರೂ ಇರಬೇಕು.
ಅದ್ರಿಂದಾನೇ ನನಗೆ ನಿನ್ನೆ ತುರಿಕೆ ಶುರುವಾಗಿದ್ದು. ಜೊತೆಗೆ ಸೀನಿನ ಅಲರ್ಜಿನೂ ಆಗಿದ್ದು. ನಾನು ಅಂದ್ಕೊಂಡಿದ್ದೆ ಡಸ್ಟ್ ಅಲರ್ಜಿ ಆಗಿ ರ್ಯಾಷಸ್ ಆಗಿರಬೇಕು ಅಂತ. ಆದರೆ ಹಾಗಾಗಿಲ್ಲ. ಈ ರ್ಯಾಷಸ್ ಆಗೋದಕ್ಕೆ ಅವನು ಏನೋ ಹಚ್ಚಿದ್ದಾನೆ. ಅದರಿಂದ ಡಸ್ಟ್ ಅಲರ್ಜಿನೂ ಆಗಿದೆ ಎಂದುಕೊಂಡವನಿಗೆ ಎಲ್ಲವೂ ಅರ್ಥವಾಗಿತ್ತು. ಯಾರಿರಬಹುದು ಅಣ್ಣ ಇದು? ಸಣ್ಣ ಭಯದಲ್ಲೇ ಕೇಳಿದ ಕಂಟಿ. ಗೊತ್ತಿಲ್ಲ. ಪಾರ್ಕಿಂಗ್ನಲ್ಲಿ ಕ್ಯಾಮೆರಾ ಹಾಕ್ಸು ಅಂದಿದ್ದು ಇದೇ ಕಾರಣಕ್ಕೆ ಎಂದವ ದಿನದ ಹಿಂದಿನ ದಿನ ಬಂದಿದ್ದ ಫಸ್ಟ್ ಏಡ್ ಬಾಕ್ಸ್ ಕೊರಿಯರ್ ತನ್ನ ಕೈಗಾದ ಗಾಯದ ಬಗ್ಗೆ ಹೇಳಿದ. ಈ ಥರ ಮರೆಯಲ್ಲಿ ನಿಂತ್ಕೊಂಡು ಹೀಗೆಲ್ಲ ಮಾಡೋರು ಯಾರಿರಬಹುದು ಅಣ್ಣ? ಅದೇ ಗೊತ್ತಾಗ್ತಿಲ್ಲ ಕಂಟಿ. ಆದರೆ ಈ ವಿಷಯ ನನ್ನನ್ನು ನಿನ್ನನ್ನು ಬಿಟ್ಟು ಬೇರೆ ಯಾರಿಗೂ ಗೊತ್ತಾಗಬಾರ್ದು ಎಂದ. ಸರಿ ಅಣ್ಣ. ಪೊಲೀಸ್ ಹತ್ರ ಸಹಾಯ ತಗೊಳ್ಳೋಣವಾ ಅಣ್ಣ? ಈಗಲೇ ಬೇಡ ಕಂಟಿ. ಈ ಫಸ್ಟ್ ಏಡ್ ಅನಾಮಿಕ ಯಾರು ಅಂತ ನಾನೇ ಕಂಡು ಹಿಡಿತೀನಿ ಎಂದವ ಇನ್ನೂ ಚುರುಕಾಗಿ ಮತ್ತೆ ಮತ್ತೆ ಆ ರೆಕಾರ್ಡ್ ನೋಡುತ್ತ ಕುಳಿತ. ಆದರೆ ವೇಷ ಬದಲಾಯಿಸಿಕೊಂಡು ಬಂದವ ಯಾರೆಂದು ಗೊತ್ತಾಗಲೇ ಇಲ್ಲ. ಅತಿ ಹೆಚ್ಚಿನ ಕಥೆಗಳಿಗಾಗಿ ಹಿಂಬಾಲಿಸಿ Pratilipi ಆ್ಯಪ್ನಲ್ಲಿ ಪ್ರತಿಮಾ ಎಸ್ ಎಚ್ ಅವರನ್ನು.